ಐವತ್ತು ವರ್ಷ, ಎಪ್ಪತ್ತೈದು ವರ್ಷ ಆಯಿತು ಸ್ವಾತಂತ್ರ್ಯ ಸಿಕ್ಕು. ರಾಜ್ಯದ ಈ ರಾಜ್ಯದ ಎಲ್ಲ ಸುತ್ತಮುತ್ತ ರಾಜ್ಯಗಳಲ್ಲಿ ದಲಿತ ಮುಖ್ಯಮಂತ್ರಿ ಆಗ್ಯಾನ. ಈ ಕರ್ನಾಟಕದಾಗ ಏನ್ ಧಾಡಾಗ್ಯದಪ್ಪ? ಏನ್ ಬರೇ ಮುನ್ಸಿಪಾಲ್ಟಿ ಕಸ ಹೊಡೆಯವ್ರ ಹೊಟ್ಟೆ ನಾವು ದಲಿತರು, ನಾವ್ಯಾಕೆ ಆಗ್ಬಾರ್ದು? ಎಲ್ಲರೂ ಏನು ಅಯೋಗ್ಯರು ಏನು? ಖರ್ಗೆ ಏನು ಅಯೋಗ್ಯ? ಕಾಂಗ್ರೆಸ್ನವ್ರಿಗೆ ಏನು ಧಾಡಾಗ್ಯದ? ಖರ್ಗೆನಂತ ಹಿರಿಯ ಮನುಷ್ಯನ ಮಾಡ್ಲಕ್ಕ ಯಾಂಗ್ರಿ ಇದು? ಏನು ನಮ್ಗೆ ಅರ್ಥ ಆಗಲ್ಲಾಗ್ಯದ. ಆದ್ರೆ ಇಷ್ಟೇ, ಆದ್ರೆ ಇಷ್ಟು ಮಾತ್ರ ಹೇಳ್ತೀನಿ, ನಾ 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 ಹಿಂದೂ ಹೇಳೀನಿ, ಈಗೂ ಹೇಳ್ತೀನಿ, ಖಂಡಿತ ಒಬ್ಬ ಸಿ ಎಂ ಈ ರಾಜ್ಯಕ್ಕೆ ಆಗ್ತಾರೆ. ಅದು ಯಾವ ಪಾರ್ಟಿಯಿಂದ ಆಗ್ತಾರೋ ನನಗೇನು ಗೊತ್ತಿಲ್ಲ, ಬಟ್ ಆಗ್ತಾರೆ.
ಅಲ್ಲ, ಬಿಜೆಪಿ ದಲಿತ ಮುಖ್ಯಮಂತ್ರಿ ಆಕಾರ?
ಎರಡ್ ಸಾವಿರದ ಇಪ್ಪತ್ತೆಂಟು ಬಿಜೆಪಿ
ನೋಡ್ರಿ, ಯಾ ಬಿಜೆಪಿ ಪ್ರಶ್ನೆ, ನಾ ಕಾಂಗ್ರೆಸ್ ಪ್ರಶ್ನೆ
ಅಲ್ಲಲ್ಲ, ಬಿಜೆಪಿಯಿಂದ ದಲಿತ ಮುಖ್ಯಮಂತ್ರಿ ಆಕಾರ?
ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಗೆದ್ರೆ ದಲಿತ ಸಿಎಂ
ಇದೇನು ಅವ್ರು ಅವ್ರು ಅಲ್ಲ ರೀ,
ಬಿಜೆಪಿ ಪ್ರಶ್ನೆ ಮುಗಿಲ್ರಿ.
ಮಾಡ್ತಾರ?
ಅಲ್ಲ ಮಾಡಿದ್ರ ಉಳಿತದ, ಮಾಡಿದಿಲ್ಲ ಅಂದ್ರೆ ಜನ ಬೈಕೋತ ಹೋಗ್ತಾರ ಅಷ್ಟೇ.
ಅಲ್ಲಲ್ಲ, ಅಂದ್ರ.
ನೋಡ್ರಿ, ದಯವಿಟ್ಟು ಅದನ್ನ ಕೇಳಕ್ ಹೋಗ್ಬೇಡಿ. ನಾನು ಬಿ ಜೆ ಪಿಗೆ ಆಗ್ಬೇಕು ಮತ್ತ ಕೇಳಂಗಿಲ್ಲ. ನಾನು ಆದದ್ದು ಯಾವ ಪಾರ್ಟಿಗಾರ ಆಗಲಿ, ಒಬ್ಬ ದಲಿತ ಆಗಲಿ ಅಂತ ನಾನು ಕೇಳ್ಕೊತ ಹೊಂಟೀನಿ ನಾನು.
ವಿಭಿನ್ನ, ವಿನೂತನ ಹಾಗೂ ವಿಶೇಷ ಸುದ್ದಿಗಳಿಗಾಗಿ ವೀಕ್ಷಿಸ್ತಾ ಇರಿ Waves of Karnataka.